ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಶುಕ್ರನ ಕೃಪೆಯಿಂದ ಈ ರಾಶಿಯವರ ಜೀವನದಲ್ಲಿ ಒಳ್ಳೆಯ ಸಮಯ ಶುರು. ಯಾವ ರಾಶಿಯವರಿಗೆ ಒಳ್ಳೆಯ ಸಮಯ ಶುರು ಅಂದರೆ ಗೋಲ್ಡನ್ ಟೈಮ್ ಅಂತಲೇ ಹೇಳಬಹುದು. ಯಾವ ರಾಶಿಯವರಿಗೆ ಅದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡಿದರೆ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಖಂಡಿತವಾಗ್ಲೂ ಆಲ್ ಅನ್ನೋದನ್ನು ನೀವು ಪ್ರೆಸ್ ಮಾಡಿ. ಹಾಗೆಯೇ like ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಖಂಡಿತವಾಗ್ಲೂ ನಾನು ಅದಕ್ಕೆ ಏನು ಪರಿಹಾರ ಇದೆ ಅದನ್ನು ಖಂಡಿತವಾಗ್ಲೂ ಅಲ್ಲಿ ಸೂಚಿಸ್ತೇನೆ. ಹಾಗೆಯೇ ನಿಮ್ಮ ರಾಶಿ ನಕ್ಷತ್ರವನ್ನು ತಿಳಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ಹಾಕಿ ನಾನು ರಾಶಿ ನಕ್ಷತ್ರವನ್ನು ನೋಡಿ ಅದಕ್ಕೆ ತಕ್ಕ ಪರಿಹಾರವನ್ನು ಅಲ್ಲೇ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೇನೆ. ಹಾಗೆಯೇ ನಾನು ನಂಬಿದ ಶಿವದೇವರಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಶುಕ್ರನು ಜ್ಯೋತಿಷ್ಯದ ಪ್ರಕಾರ ಶುಕ್ರನನ್ನು ಸಂಪತ್ತು, ವೈಭವ ಮತ್ತು ಐಷಾರಾಮಿ ಅಂಶ ಅಂತ ಪರಿಗಣಿಸಲಾಗುತ್ತದೆ. ಜನವರಿ ಇಪ್ಪತ್ತೊಂಬತ್ತರಂದು ಶುಕ್ರನು ನಕ್ಷತ್ರವನ್ನು ಬದಲಾಯಿಸ್ತಾ ಇರುವಂಥದ್ದು. ಶುಕ್ರನ ಈ ಬದಲಾವಣೆಯು ಮೂರು ರಾಶಿ ಚಕ್ರ ಜನರಿಗೆ ಬಂಪರ್ ಲಾಭವನ್ನು ಲಾಭವನ್ನು ನೀಡ ನೀಡಲಿದ್ದಾನೆ. ಹಾಗೆಯೇ ಶುಕ್ರನು ಯಾವಾಗ ಅಂದರೆ ಜನವರಿ ಇಪ್ಪತ್ತೊಂಬತ್ತರಂದು ಸಂಜೆ ಐದು ಆರಕ್ಕೆ ಪೂರ್ವಾಷಾಢ ನಕ್ಷತ್ರವನ್ನು ಪ್ರವೇಶಿಸುವಂಥದ್ದು ಮತ್ತು ಈ ರಾಶಿ ಅಧಿಪತಿ ಶುಕ್ರ. ಶುಕ್ರವು ತನ್ನದೇ ಆದ ನಕ್ಷತ್ರವನ್ನು ಪ್ರವೇಶಿಸುವುದರಿಂದ ಮೂರು ರಾಶಿಚಕ್ರದ ಜನರು ಬಹಳಷ್ಟು ಪ್ರಯೋಜನವನ್ನು ಪಡೆಯುವಂಥದ್ದು. ಎಲ್ ಅಂದರೆ ಪ್ರತಿಯೊಂದು ಗ್ರಹದ ಒಂದು ಸಂಚಾರ ಎಲ್ಲ ರಾಶಿಚಕ್ರದ ಚಿಹ್ನೆಗೆ ಕೂಡ ಒಳ್ಳೆಯದು ಮಾಡುವಂಥದ್ದು. ಅಂದರೆ ಕೆಲವೊಂದು ರಾಶಿ ಏನು ರಾಶಿಗೆ ಕೆಲವೊಂದು ಗ್ರಹಗಳ ಸಂಚಾರದಿಂದ ತುಂಬಾ ಒಳ್ಳೆಯದಾಗುವಂಥದ್ದು, ಕೆಲವರಿಗೆ ಮಧ್ಯಮ ಇರುತ್ತೆ, ಇನ್ನು ಕೆಲವರಿಗೆ ಸಾಮಾನ್ಯವಾಗಿರುತ್ತೆ. ಹಾಗಂತ ಯಾರಿಗೂ ಕೆಟ್ಟದು ಅನ್ನೋದು ಏನಿರೋದಿಲ್ಲ. ಹಾಗೆಯೇ ಈ ಒಂದು ಮೂರು ಶ ರಾಶಿಯ ಚಕ್ರದ ಜನರು ತುಂಬ ಪ್ರೀತಿ ಮತ್ತು ಗೌರವವನ್ನು ಸಹ ಪಡೆಯುವಂಥದ್ದು. ಅದು ಯಾವುದು ಅಂತ ನೋಡಿದರೆ ಮೇಷರಾಶಿಯವರು. ಮೇಷರಾಶಿಯವರಿಗೆ ಶುಕ್ರ ರಾಶಿಯಲ್ಲಿ ಬದಲಾವಣೆ ಶುಭ ಫಲಗಳು ಸಿಗುವಂಥದ್ದು. ಈ ರಾಶಿಚಕ್ರ ಚಿಹ್ನೆಯ ಜನರು ತಮ್ಮ ಕಡೆಯಿಂದ ಅದೃಷ್ಟವನ್ನು ಪಡೆಯುವಂಥದ್ದು ಮತ್ತು ಇದರಿಂದಾಗಿ ಅವರ ಯಶಸ್ಸನ್ನು ಕೂಡ ಸಾಧಿಸುವಂಥದ್ದು. ಅವರ ಯಾವುದೇ ದೊಡ್ಡ ಆಸೆಗಳನ್ನು ಪೂರೈಸಬಹುದು. ಹಾಗೆಯೇ ಕೆಲಸದಲ್ಲಿ ಲಾಭ ಇರುತ್ತದೆ. ಸಮರ್ಪ ಅವರ ಸಮರ್ಪಣೆ ಮತ್ತು ಕಠಿಣ ಪರಿಶ್ರಮವನ್ನು ಕೂಡ ಪ್ರಶಂಸಲಾಗುತ್ತದೆ. ಹಾಗೆಯೇ ಸ್ಥಾನ, ಪ್ರತಿಷ್ಠೆ, ಹಣವನ್ನು ಕೂಡ ಪಡೆಯುವಂಥದ್ದು. ವಿದೇಶಕ್ಕೆ ಹೋಗುವ ಕನಸು ಕೂಡ ನನಸಾಗಬಹುದು. ಹಾಗೆಯೇ ಪ್ರೇಮ ಜೀವನ, ವೈವಾಹಿಕ ಜೀವನ ಕೂಡ ಉತ್ತಮವಾಗಿರುತ್ತೆ. ತುಂಬಾ ಒಳ್ಳೆಯದಿದೆ ಮೇಷರಾಶಿಯವರಿಗೆ. ಪ್ರತಿಯೊಂದರಲ್ಲಿ ಕೆಲಸದಲ್ಲೂ ಆಗಿರ್ಬೋದು ಅಥವಾ ವಿದೇಶಕ್ಕೆ ಹೋಗುವ ಒಂದು ಇದು ಇದ್ದರೆ ಅದು ಕೂಡ ಸಕ್ಸಸ್ ಆಗುವಂಥದ್ದು. ಕುಟುಂಬದಲ್ಲೂ ಕೂಡ ಒಳ್ಳೆಯ ಒಂದು ವಾತಾವರಣ ಇರುವಂಥದ್ದು. ಮತ್ತು ನೆಕ್ಸ್ಟ್ ನೋಡೋದಾದರೆ ಮಿಥುನ ರಾಶಿ. ಪೂರ್ವಾಷಾಢ ನಕ್ಷತ್ರ ಶುಕ್ರನ ಪ್ರವೇಶವು ಮಿಥುನ ರಾಶಿಯವರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಯನ್ನು ತರುವಂಥದ್ದು. ವಿಶೇಷವಾಗಿ ಈ ರಾಶಿಚಕ್ರ ಚಿಹ್ನೆಯ ವ್ಯಾಪಾರಸ್ಥರು ಹೆಚ್ಚಿನ ಲಾಭವನ್ನು ಪಡೆಯಬಹುದು. ಹಾಗೆಯೇ ಆದಾಯ ಹೆಚ್ಚಾಗಬಹುದು. ಮಿಥುನ ರಾಶಿಯವರ ಅನಿರೀಕ್ಷಿತ ಲಾಭಗಳು ಬರಬಹುದು. ವೈವಾಹಿಕ ಜೀವನದಲ್ಲಿ ಸಂತೋಷ ಬರ್ ಇರುವಂಥದ್ದು. ಹಾಗೆಯೇ ಮದುವೆ ಆಗದವರು ಯಾರನ್ನಾದರೂ ಅಂದರೆ ಅವರಿಗೆ ಮದುವೆ ಯೋಗ ಕೂಡ ಕೂಡಿ ಬರಬಹುದು. ಸಂಪತ್ತು ಮತ್ತು ಆಸ್ತಿ ಕೂಡ ವೃದ್ಧಿಯಾಗುವಂಥದ್ದು.
ತುಂಬಾ ಒಳ್ಳೆಯದಿದೆ. ಎಲ್ಲ ವಿಷಯದಲ್ಲಿ, ಉದ್ಯೋಗದಲ್ಲಿ ಆಗಿರ್ಬೋದು, ವ್ಯವಹಾರದಲ್ಲಿ ಆಗಿರ್ಬೋದು, ಕುಟುಂಬದಲ್ಲಿ ಆಗಿರ್ಬೋದು, ಹಣಕಾಸಿನ ವಿಚಾರದಲ್ಲಿ ಆಗಿರ್ಬೋದು, ಮಿಥುನ ರಾಶಿಯವರಿಗೆ ತುಂಬಾ ಒಳ್ಳೆಯದಿದೆ. ಹಾಗೆಯೇ ನೆಕ್ಸ್ಟ್ ಬರುವಂಥದ್ದು ಧನು ರಾಶಿಯವರಿಗೆ. ಶುಕ್ರನು ತನ್ನದೇ ಆದ ಪೂರ್ವಾಷಾಢ ರಾಶಿಯನ್ನು ಪ್ರವೇಶಿಸಿರುವುದರಿಂದ ಧನುರಾಶಿಯವರಿಗೆ ಲಾಭವಾಗುವಂಥದ್ದು, ಸ್ವಾಭಿಮಾನ, ಆತ್ಮವಿಶ್ವಾಸ ಹೆಚ್ಚುವಂಥದ್ದು ಈ ರಾಶಿಯವರಿಗೆ. ಹಾಗೆಯೇ ಈ ಸಮಯವು ನಿಮಗೆ ಎಲ್ಲ ರೀತಿಯಲ್ಲೂ ಪ್ರಯೋಜನವನ್ನು ನೀಡುವಂಥದ್ದು ಅಂತಲೇ ಹೇಳಬಹುದು. ಹಾಗೆಯೇ ವೃತ್ತಿ ಜೀವನದಲ್ಲಿ ಪ್ರಗತಿ ಕಾಣಲಿದ್ದೀರಿ, ನಿಮ್ಮ ಪ್ರಯತ್ನಗಳು ಫಲ ನೀಡುತ್ತವೆ, ಆರ್ಥಿಕ ಲಾಭವಿರುತ್ತದೆ. ಹಾಗೆಯೇ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಾಗುವಂಥ, ನಾವು ಹಣದ ಹರಿವು ಹೆಚ್ಚಾಗುವಂಥದ್ದು. ಹಾಗೆಯೇ ಒಂದರ ನಂತರ ಒಂದು ಯಶಸ್ಸನ್ನು ಪಡೆದ ನಂತರ ನೀವು ತುಂಬ ಉತ್ಸುಕರಾಗುತ್ತೀರಿ. ಈ ರಾಶಿ ಜನರ ಆರೋಗ್ಯ ಕೂಡ ಈ ಸಮಯದಲ್ಲಿ ಉತ್ತಮವಾಗಿರುತ್ತದೆ. ಇವಿಷ್ಟು ಈ ಒಂದು ಶುಕ್ರನ ಕಡೆಯಿಂದ ಏನು ಒಳ್ಳೆಯದಾಗುವಂಥದ್ದು ಈ ಮೂರು ರಾಶಿಯವರಿಗೆ ಅಂತಲೇ ಹೇಳಬಹುದು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳು.